ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ನನಗೆ ಯಾರ್ಯಾರೋ ಕಲಿಯೋ ಅವಕಾಶ ಸಿಗ್ತದೆ ಜೀವನದಲ್ಲಿ ಪ್ರತಿ ಕ್ಷಣ ಯಾರ್ಯಾರ ಕಡೆದ ಕಲಿಯೋಕೆ ಅವಕಾಶ ಆಗತ್ತೆ ನಾನು ಪ್ರತಿ ತಿಂಗಳು ಬಿಟ್ಟು ತಿಂಗಳು ನಾನು ಕಲ್ಕತ್ತಾಗ ಹೋಗ್ಬೇಕಾಗತ್ತೆ ಅಲ್ಲಿ ಪಾಠ ಮಾಡೋದಕ್ಕೆ ಅಲ್ಲಿ ಹೋದಾಗ ನಾನು ಏನ್ ಮಾಡ್ತೀನಿ ರಾಮಕೃಷ್ಣ ಆಶ್ರಮ ಬೇಲೂರು ಮಠ ಅಲ್ಲಿ ಹೋಗೋ ನನಗೆ ಆಸಕ್ತಿ ಅಲ್ಲಿ ಹೋದೆ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಕಲ್ಕತ್ತಾಗ ಬರಬೇಕು ಗೋಲ್ ಪಾರ್ಕ್ ಅನ್ನೋ ಜಾಗದಲ್ಲಿ ಇರ್ಬೇಕು ನಾನು ಆಶ್ರಮದಿಂದ ಏನು ಮಾಡಿದ್ರು ಬೇಲೂರು ಮಠದಲ್ಲಿ ನನಗೆ ವಾಪಸ್ ಹೋಗೋದಕ್ಕೆ ಒಂದು ಕಾರ್ ಕೊಟ್ಟಿದ್ರು ಆ ಕಾರ್ ಚಾಲಕ ಸುಮಾರು ಐವತ್ತೈದು ಅರವತ್ತು ವರ್ಷ ಇರಬೇಕಪ್ಪ ನಿಧಾನವಾಗಿ ಕಾರ್ ಓಡಿಸ್ತಾ ಇದ್ದ ನೀವು ಕಲ್ಕತ್ತಾದಲ್ಲಿ ಆ ಟ್ರಾಫಿಕ್ ಅಲ್ಲಿ ಅಡ್ಡಾಡಿದ್ರೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ ಆ ಅವರ ಹತ್ರ ಅಂತೂ ರೋಡ್ ಇಷ್ಟ ಹತ್ರ ಬರುತ್ತೆ ಸಣ್ಣ ರಸ್ತೆ ನೀವು ಕಲ್ಪನೆ ಮಾಡುವಂತ ಎಲ್ಲಾ ವೆಹಿಕಲ್ ಬರ್ತವೆ ಮನುಷ್ಯ ಎಳ್ಕೊಂಡು ಹೋಗೋ ತಳ್ಳು ಬಂಡಿ ಹಿಡ್ಕೊಂಡು ಸೈಕಲ್ ಸೈಕಲ್ ರಿಕ್ಷಾ ಆಟೋ ರಿಕ್ಷಾ ಕಾರು ಬಸ್ಸು ಲಾರಿ ಟ್ರ್ಯಾಮು ಅದು ಸಹಿತ ಎಲ್ಲ ಪೈಪೋಟಿ ನುಗ್ಗುತ್ತವೆ ಈ ಗದ್ದಲದೊಳಗೆ ಪಾದಚಾರಿಗಳು ಮಾತ್ರ ತಮ್ಮ ಜೀವ ಹಿಡ್ಕೊಂಡೇ ಓಡಾಡಬೇಕು ಅಲ್ಲಿ ಟ್ರಾಫಿಕ್ ರೂಲ್ಸ್ ಅಂತ ಏನು ಏನಿರ್ಲಿಕ್ಕಿಲ್ಲ ಬಲಗಡೆನೆ ಓವರ್ಟೇಕ್ ಮಾಡಬೇಕು ಅಂತೇಳಿ ಎಡಗಡೆ ಮಾಡಬಹುದು ಚಾನ್ಸ್ ಸಿಕ್ಕರೆ ಮೇಲಿಂದ ಹೋಗ್ತಾರೆ ಹಿಂಗೆಲ್ಲ ಇರ್ತದೆ ನನ್ನ ಕಾರಿನ ಚಾಲಕ ಮಾತ್ರ ಏನ್ ತಣ್ಣ ಕೂತಿದ್ನಪ್ಪ ಮನುಷ್ಯ ಶಾಂತವಾಗಿ ಕೂತಿದ ಕೋಪನೇ ಇಲ್ಲ ಅವ್ ಹಿಂದೆ ಒಂದು ಕಾರ್ ಬರ್ತಿತ್ತು ನನ್ನ ಕಾರ್ ಹಿಂದೆ ಆ ಕಾರ್ ಡ್ರೈವರು ಹಾರ್ನ್ ಮಾಡ್ತಾನೆ ಲೈಟ್ ಹಾಕ್ತಾನೆ ಹಾರ್ನ್ ಮಾಡ್ತಾನೆ ಲೈಟ್ ಹಾಕ್ತಾನೆ ನನಗೆ ಅವಸರ ಇರಬೇಕು ಅಂತ ಹೇಳಿ ನಮ್ಮ ಡ್ರೈವರ್ ಹೇಳಿದೆ ಬಿಟ್ಟು ಬಿಡೋ ಮಾರಾಯ ಬಿಡಬಹುದು ಸರ್ ಎಲ್ಲಿ ಬಿಡ್ಲಿ ಸರ್ ಅಂದ ಜಾಗಾನೇ ಇಲ್ಲ ಸರ್ ಇನ್ನೊಂದು ನೂರು ಮೀಟರ್ ಮುಂದೆ ಹೋದ್ಮೇಲೆ ರೋಡ್ ಅಗಲ ಆಗುತ್ತೆ ಅಲ್ಲಿ ಬಿಡ್ತೀನಿ ಸರ್ ಅಂದ ಏನಾದ್ರು ಮಾಡ್ಕೋ ನೀನು ಉಂಟು ಅವನು ಉಂಟು ಅಂತ ಹೇಳಿದೆ ಹಿಂದಿನ ತಾಳ್ಮೆ ಇಲ್ಲಲ್ಲ ಜೋರಾಗಿ ಹಾರ್ನ್ ಬಾರಿಸದ ಅಂತ ಎಡಗಡೆ ಬಂದ್ಬಿಟ್ಟ ಎಡಗಡೆ ಒಬ್ಬ ಹೆಣ್ಮಗಳು ಒಂದು ತಳ್ಳೋ ಗಾಡಿಯಲ್ಲಿ ತರಕಾರಿ ಹೇರ್ಕೊಂಡು ಬರ್ತಾ ಇದ್ದಾಳೆ ಮಾರೋದಕ್ಕೆ ಇವನು ಹೋದ ತರಕಾರಿ ಗಾಡಿಗೆ ಹೊಡೆದ ತರ್ಕಾರಿಯಲ್ಲಿ ಆಕಾಶಕ್ಕೆ ಹೋಯ್ತು ಆ ಹೆಣ್ಮಗಳು ಹಾರಿ ಬಿದ್ದಲು ಇವನ್ ಕಾರ್ ಹೋಗಿ ಲೈಟ್ ಕಂಬಕ್ಕೆ ಹೊಡಿತು ಹೊಡೆದು ಬಾನೆಟ್ ಓಪನ್ ಆಗಿ ಮೊಸಳೆ ಥರ ಬಾಯಿ ತಕ್ಕೊಂಡು ನಿಂತ್ಕೊಳ್ತು ನನ್ನ ಡ್ರೈವರ್ ಜಾಸ್ತಿ ಬೈತಾ ಇದ್ದ ನನಗೆ ಪುಣ್ಯಕ್ಕೆ ಬಂಗಾಲಿ ಅರ್ಥ ಆಗಲ್ಲ ಆದ್ದರಿಂದ ಅವನೇನು ಹೇಳ್ತಿದ್ದ ಗೊತ್ತಿಲ್ಲ ಬೈತಿದ್ದ ಮಾತ್ರ ಗ್ಯಾರಂಟಿ ನಾನು ನಮ್ಮ ಡ್ರೈವರ್ ನೋಡ್ತಾ ಇದ್ದೆ ಅವನ ಕೋಪ ಬರುತ್ತೆ ಈಗ ತಪ್ಪ ಅವನು ಇವನ್ನೇ ಬೈತಾನಲ್ಲ ಆದರೂ ಕೋಪನೇ ರೀ ಅವನಿಗೆ ಆ ಕಡೆ ಗಾಜ್ ಇಳಿಸದ ಕೈ ಮುಗದ ಬಂದೋ ದೇರು ಒಳ್ಳೇದು ಮಾಡಲಿ ಇಡೀ ದಿವಸ ಒಳ್ಳೇದಾಗ್ಲಿ ನಿನಗೆ ಅಂಥೇಳಿ ಹೊರಟ ನಾಂದೇ ಮಾರಾಯ ನೀನು ರಾಮಕೃಷ್ಣ ಆಶ್ರಮದಲ್ಲಿ ಇದ್ದಿದ್ದು ಹಿಂಗಾಗಿದೆಯೋ ಅಥವಾ ನಿಂಗೆ ಅಂತ ಅಲ್ಲಿ ತಗೊಂಡಿದಾರೋ ಗೊತ್ತಿಲ್ಲ ಸಿಟ್ಟೆ ಬರಲಿಲ್ಲಲ್ಲ ನಿನಗೆ ಅದು ಆಶ್ಚರ್ಯ ಅಲ್ವಾ ನನಗೆ ಎಂದೆ ಅವನೇನು ಹೇಳಬೇಕು ನನಗೆ ಸಾರ್ ನಾವು ಕಾರ್ಪೊರೇಷನ್ ಲಾರಿ ಹತ್ರ ಹೋಗಬಾರ್ದು ಸಾರ್ ಅಂದ ಕಾರ್ಪೊರೇಷನ್ ಲಾರಿ ಎಲ್ಲಿದೆ ಇಲ್ಲಿ ಅಂತ ಕೇಳಿದೆ ಅವನೇ ಸಾರ್ ಅಂದ ಯಾರ ಮನಸ್ಸಲ್ಲಿ ಕೋಪ ತಾಪ ಅಸೂಯೆ ಅಸಹನೆ ತುಂಬಿಕೊಂಡಿದೆಯೋ ಅವರೆಲ್ಲ ಕಸದ ಲಾರಿ ಇದ್ದಂಗೆ ಸರ್ ನೀವು ನೋಡಿದ್ದೀರಿ ಕಸದ ಲಾರಿಗಳು ಏನು ಮಾಡ್ತವೆ ಕಸ ಒಂದೇ ಕಡೆ ಇಡೋಕೆ ಬಿಡಲ್ಲ ಅವು ಎಲ್ಲ ತುಂಬಿಕೊಂಡು ಹೋಗ್ತಾ ರಸ್ತೆಯಲ್ಲೆಲ್ಲ ಚಲ್ಕೊಂಡು ಹೋಗ್ತಾ ಯಾವುದ್ರ ಹಿಂದೆ ಹೋದರೆ ಏನಾಗುತ್ತೆ ವಾಸನೆ ಬರುತ್ತೆ ಇನ್ನೂ ಹತ್ತಿರ ಹೋದ್ರೆ ಮೈ ಮೇಲೆ ಬಿಡತ್ತೆ ಅವ್ನು ಹೇಳಿದ ಮಾತು ಚೆನ್ನಾಗಿತ್ತು ಅದು ಕಸದ ಲಾರಿ ಹತ್ರ ಹೋಗಬಾರ್ದು ಅಂದ ನೋಡಿ ನಾವು ಹಾಗೆ ಮಾಡಲ್ವಾ ಕಾರ್ಪೊರೇಷನ್ ಲಾರಿ ಹಿಂದೆ ಹೋಗ್ರು ಹೋಗಲಿ ಬಿಡೋ ಬಿಡೋದು ಅಂತೀವಿ ನಾವು ಅವನು ಹೇಳಿದ ಮಾತು ನನಗೆ ಬಹಳ ಅದ್ಭುತ ಅನಿಸ್ತು ಆ ಮನುಷ್ಯ ಕಸದ ಲಾರಿ ಅಂತ ಹೇಳಿದ್ನಲ್ಲ ದಯವಿಟ್ಟು ಗಮನಿಸಿ ಸ್ನೇಹಿತರೆ ನಮ್ಮ ಸುತ್ತಮುತ್ತಲ ಸಾಕಷ್ಟು ಜನ ಇದ್ದಾರೆ ಏನು ಕೇಳಿದ್ರು ನೆಗೆಟಿವ್ ಆಗಿ ಮಾತಾಡ್ತಾರೆ ಋಣಾತ್ಮಕವಾಗಿ ಅದು ಆಗಲ್ಲ ಬಿಡ್ರಿ ಅಯ್ಯೋ ಅದು ಕೆಟ್ಟ ಹೋಗಿದೆ ಇಲ್ಲಿ ಭ್ರಷ್ಟಾಚಾರ ಇದೆ ಹೇಳ್ಕೊಂಡೇ ಇರ್ತಾರೆ ಒಂದು ಎಂಟು ದಿವಸ ಅವ್ರ ಜೊತೆಗಿದ್ದು ನೋಡಿ ನಿಮ್ಗೆ ಗೊತ್ತಿಲ್ಲದ ಹಾಗೆ ಆಗಿಬಿಡ್ತೀರಿ ನೀವು ನಾನು ಅವ್ನು ಹೇಳಿದ ಕೈ ಮುಗಿದು ಮಾರಾಯ ನೀನು ಒಂದು ಕಲಿಸಿದೆ ನಾ ಎರಡು ಕಲಿತೆ ಒಂದು ಕಾರ್ಪೊರೇಷನ್ ಲಾರಿ ಹತ್ರ ಹೋಗಬಾರ್ದು ಸರಿ ಇನ್ನೊಂದು ನಾನ್ ಕಾರ್ಪೊರೇಷನ್ ಲಾರಿ ಆಗಬಾರ್ದು ಬಹಳ ಹುಷಾರಾಗಿರ್ಬೇಕು ಬನ ಕಸ ತುಂಬಿಕೊಂತೋ ನನಗೆ ಗೊತ್ತಿಲ್ಲದಾಗ ಅದನ್ನೇ ಹರಡ್ಕೊಂಡು ಹೋಗ್ತೇನೆ ನಾನು ಕಲ್ಪನೆ ಮಾಡಿ ಸ್ನೇಹಿತರೆ ಫ್ಲಾಸ್ಕ್ ಅಲ್ಲಿ ಒಳಗಡೆ ಕಾಫಿ ಇದ್ದರೆ ಕಾಫಿನೇ ಬರುತ್ತೆ ಟೀ ಬರೋಲ್ಲ ಟೀ ಇದ್ದರೆ ಟೀನೇ ಬರುತ್ತೆ ಒಳಗೇನಿದೆಯೋ ಅದೇ ಹೊರಗೆ ಬರೋದು ನನ್ನ ಮನಸ್ಸಲ್ಲಿ ಕಸ ತುಂಬಿಕೊಂಡಿದ್ರೆ ನಾನು ಕಸಾನೇ ಹಂಚ್ತಾ ಇರ್ತೀನಿ ಒಳ್ಳೆ ತುಂಬಿಕೊಂಡಿದ್ರೆ ಒಳ್ಳೆಯದೇ ಹಂಚ್ತಾ ಇರ್ತೀನಿ ಆದ್ದರಿಂದ ನಾವು ಕಾರ್ಪೊರೇಷನ್ ಲಾರಿ ಆಗದೆ ಇರೋದು ನಮ್ಮ ಆರೋಗ್ಯಕ್ಕೆ ನಮ್ಮ ಸುತ್ತ ಇರುವಂಥ ಜನದ ಆರೋಗ್ಯಕ್ಕೆ ಒಳ್ಳೆಯದು ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ ಪಿಎಸ್ ಕಾಲೇಜಿನಲ್ಲಿ ಬಿಕಾಂ ಬಿಎಸ್ಸಿ ಬಿಸಿಎ ಬಿಬಿಎ ಟೂರಿಸಂ ಅಂಡ್ ಟ್ರಾವೆಲ್ಸ್ ಬಿಬಿಎ ಹಾಸ್ಪಿಟಲಿಟಿ ಅಂಡ್ ಇವೆಂಟ್ ಮ್ಯಾನೇಜ್ಮೆಂಟ್ ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಿಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ